ನೀವು ಬರ್ರಿ.
ನಿಜವಾಗ್ಲು ಬಾಮ.
ಅದ್ವೈತಿ.
ಬನ್ಮ.
ಲಾ.
ಬನ್ನಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಅದಕ್ಕೆ ಜಾಸ್ತಿ ಮಾತಾಡ್ದಿರೋರು ಕೆಲಸ ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ರೂಪೇಶ್ ಶೆಟ್ಟಿ ಅವರು. As a director, as an actor, ಮೊದಲಿಗೆ ಬಿಟ್ ಬೈ ಬಿಟ್ ಬರ್ತೀನಿ. You are very handsome boy. Rupesh. ನೀವು ತುಂಬಾ ಗುಡ್ ಲುಕಿಂಗ್ ಮನುಷ್ಯ. ನಿಮ್ಮಲ್ಲಿ ಬಹಳ ಒಳ್ಳೆ ಕಳೆ ಇದೆ. ನಾನು ನಿಮ್ಮನ್ನ ಬಿಗ್ ಬಾಸ್ ಇಂದ ನೋಡ್ತಾ ಇದ್ದೀನಿ. ಆವಾಗ್ಲೂ ನಾನು ಮನೆಯೆಲ್ಲ ಮಾತಾಡ್ಬೇಕು, ನಾನು ಹೆಂಡತಿಗೆಲ್ಲ ಹೇಳೋದು, ನೋಡು ಆ ಹುಡುಗ ಬೆಳೀತಾರೆ, ಚೆನ್ನಾಗಿದ್ದಾನೆ ಅಂತ ಹೇಳ್ತಾ ಇದ್ದೆ. ಬಟ್ ಇವತ್ತು ಅದು ನನ್ನ ಕಣ್ಣಾರೆ ನೋಡ್ತಾ ಇದ್ದೀನಿ. ನನಗೆ ಬಹಳ ಖುಷಿ ಆಗ್ತಾ ಇದೆ. ನಿಮಗೆ ನಿಮ್ಮ ಭಾಷೆ ಬಗ್ಗೆ, ಒಂದು ತುಳು ಭಾಷೆ ಬಗ್ಗೆ ಇರೋ ಗೌರವ, ತದನಂತರ ಕನ್ನಡದಲ್ಲೂ ನಾನು ಬೆಳಿಬೇಕು ಅನ್ನೋ ಒಂದು ಹಠ ಹಾಗೂ ಆಸೆ ಇದೆಯಲ್ಲ, ನನಗೆ ಬಹಳ ಇಷ್ಟವಾಯ್ತು. ಆಮೇಲೆ ಇವತ್ತು ಬ್ಯಾರಿಯರ್ಸ್ ಇಲ್ಲ, ತುಳು ಕನ್ನಡ ಅಂತಲ್ಲ. ಒಳ್ಳೆ ಸಿನಿಮಾ ಅಂದ್ರೆ ಇವತ್ತು ಮೊನ್ನೆ ಮೊನ್ನೆ ಸು ಫ್ರಮ್ ಸೋ ಓಡ್ದಂಗೆ ಆಲ್ರೆಡಿ 50-100 ಕ್ರೋರ್ಸ್ ಟಚ್ ಆಗ್ತಾ ಇದೆ ಅದು. ಸೊ ಅದಕ್ಕೆ ನಾವು ಹೆಮ್ಮೆ ಪಡ್ಬೇಕು. ಕನ್ನಡ ಇಂಡಸ್ಟ್ರಿಯಿಂದ ಹೊಸ ಹೊಸ ಟ್ಯಾಲೆಂಟ್ಸ್ ಬರ್ತಾ ಇದಾರೆ. ನನಗಂತೂ ತುಂಬಾ ತುಂಬಾ ಖುಷಿ ಆಯ್ತು. ಅಂಡ್ ಅದ್ವೈತಿ, ನಿಮ್ಗೂ ಒಳ್ಳೇದಾಗ್ಲಮ್ಮ. ಅಂಡ್ ಒಂದ್ಸತಿ ದೇವರು ಏನಾರು ಕೊಡಬೇಕು ಅಂದಾಗ ಕಿತ್ಕೊಂಡಿರ್ತಾನಂತೆ. ನಿಮಗಿದು ಸಿಗೋ ಟೈಮು ಸಿಗ್ತಾ ಇದೆ. Just may God bless you for that. ನಿಮ್ಗೆ ಒಳ್ಳೇದಾಗ್ಲಿ. You are music director, ತಿಂದಾಕ್ಬಿಟ್ಟಿದ್ರು music ಅಂತೂ ಸಾಕಾಗಿದೆ. ಬಹಳ ಖುಷಿ ಆಯ್ತು. ರ್ಯಾಪರ್ಸ್ ನೀವು ಅಷ್ಟೇ ಕಣಪ್ಪ. ನೋಡಿ, ಹಿಂಗ್ ನಿಂತ್ಕೊಂಡು ಮಾತಾಡ್ಬೇಕು ಅಂತ ಇವ್ರು ಹೇಳೋದು. ಬಟ್ ನಾ ರ್ಯಾಪರ್ ಕ್ಯಾರೆಕ್ಟರ್ ಮಾಡಿದಾಗ ಗೊತ್ತಾಯ್ತು ನನಗೂ. ಬಟ್ ಅಲ್ಟಿಮೇಟ್ ತುಂಬಾ ಚೆನ್ನಾಗಿ ಹಾಡಿದ್ರಿ. ಜಸ್ಟ್ ಒನ್ ಡೌಟ್, ನಿಮ್ ಸಾಂಗ್ ಅಲ್ಲಿ ಅದಕ್ಕಿಂತ ನಿಧಾನಕ್ಕೆ ಹಾಡಕ್ ಆಗಲ್ಲ? ಯಾಕಂದ್ರೆ ನಾನು ಕೇಳ್ಬೇಕು ಅನ್ನಿಸ್ತು ಕಣಪ್ಪ ನಿಮ್ಮನ್ನ. ಕೇಳ ಅದು ಮಾಡಬಹುದಾ?
ಮಾಡ್ಬೋದು, ಮಾಡ್ಬೋದು ಸರ್.
ಓಕೆ, ಯಾಕೆ ನಮ್ಮಂತವ್ರಿಗೆ ಸ್ವಲ್ಪ ಕ್ಯಾಪ್ಚರ್ ಮಾಡೋಕೆ ಈಸಿ ಆಗಿದೆ. But it was very catchy and was ಸಿಕ್ಕಾಪಟ್ಟೆ ಜೋಶ್ ಇತ್ತು. ಒಳ್ಳೇದಾಗ್ಲಿ, ನಿಮ್ಮ ಎಂಟೈರ್ ಟೀಮ್ ಒಳ್ಳೇದಾಗ್ಲಿ.